ಮುಂಚೆ ಎಲ್ಲ ನಾವು ಹಳ್ಳಿಗಳಲ್ಲಿ ನಮ್ಮ ಕಡೆ ಪದ್ಧತಿ ಏನಂತಂದರೆ, ಯಾರಾದರೂ ಮನೆಗೆ ಅತಿಥಿಗಳು ಬಂದರೆ ಅಥವಾ ದೂರದಿಂದ ಪ್ರಯಾಣ ಮಾಡಿ ಬಂತಂದರೆ ಅವರಿಗೆ ನಾವು ಮೊದಲು ಬಂದ ತಕ್ಷಣ ಅವ್ರ ಕೈಕಾಲು ಮುಖ ತೊಳಿಲಿಕ್ಕೆ ನೀರು ಕೊಡ್ತಾಯಿದ್ವಿ. ಅದಾದಮೇಲೆ ಅವ್ರಿಗೆ ಒಂದು ತುಂಡು ಬೆಲ್ಲವನ್ನು ಕೊಟ್ಟು ನೀರು ಅವ್ರು ತಿಂದ ನಂತರ ನೀರು ಕುಡಿತಾಯಿದ್ರು. ಯಾಕಂದರೆ ಬಿಸಿಲಿನಲ್ಲಿ ಬಂದಿರತಕ್ಕಂಥ ದಣಿವು ಆರಿಸ್ಕೊಳ್ಳಿಕ್ಕೆ ಮತ್ತು ಒಂದು ಎನರ್ಜಿಯ ದೇಹಕ್ಕೆ ಬೇಕಾಗಿರ್ತಕ್ಕ ಒಂದು ಶಕ್ತಿಯನ್ನು ಇದರಿಂದ ಕೊಡ್ತಾಯಿತ್ತು. ಅದು ಒಂದು ಮುಂಚಿನಿಂದ ಬಂದಿರತಕ್ಕಂಥ ಪದ್ಧತಿ. ಹಾಗಾಗಿ ಇವತ್ತು ಕೂಡ ಅದನ್ನು ನಾವು ಹಳೆಯ ಸಂಪ್ರದಾಯವನ್ನು ನಾವು ಮುಂದುವರಿಸಲಿಕ್ಕೆ ಅದಕ್ಕೆ ಸಾಕಷ್ಟು ವೈಜ್ಞಾನಿಕ ಕಾರಣಗಳಿದ್ದಾಗಲೇ ನಮ್ಮ ಹಿರಿಯರು ಅದನ್ನು ಪಾಲಿಸ್ಕೊಂತ ಬಂದಿದ್ದಾರೆ. ಹಾಗಾಗಿ ನೀವು ಯಾರಾದರೂ ಮನೆಗೆ ಬಂದರೆ, ಅತಿಥಿಗಳು ಬಂದರೆ ಇದನ್ನು ಒಂದು <clears throat> ಕ್ಯೂಬ್ಸನ್ನು ಕೊಟ್ಟು ಅವರ ಒಂದು ಎನರ್ಜಿಯನ್ನು ಲೆವೆಲನ್ನು ಕೂಡ ಹೆಚ್ಚು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಸಕ್ಕರೆ ಒಂದು ಏನು ರಕ್ತದಲ್ಲಿ ಸಕ್ಕರೆ ಗುಣಮಟ್ಟವನ್ನು ಹೆಚ್ಚು ಮಾಡಿದಾಗ ಆವಾಗ ಅವರಿಗೆ ಒಂದು ಶರೀರಕ್ಕೆ ಒಂದು ಎನರ್ಜಿ ಕೂಡ ಸಿಗುತ್ತೆ. ಹಾಗಾಗಿ ಮುಂಚಿನ ನಮ್ಮದೇ ಪಾರಂಪರಿಕವಾಗಿ ಹಿರಿಯರು ಬಳಸ್ಕೊಂಡ್ರೆ ಅದೊಂದು ಒಳ್ಳೆಯ ಪದ್ಧತಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಾವು ನಮ್ಮ ಸ್ವಂತ ಗಾಣದ ಮನೆಯಲ್ಲಿ ನಾವು ಆ ಕಬ್ಬಿನ ರಸವನ್ನು ತೆಗೆದು ಅದನ್ನು ನಾವು ಬೆಲ್ಲವನ್ನು ಮಾಡ್ತಾಯಿದ್ದೀವಿ. ನಮ್ಮದು ಯೂನಿಟ್ ಸ್ಪೆಷಾಲಿಟಿ ಏನಂತ ಕೇಳಿದ್ರೆ, ನಮ್ಮ ಒಂದು ಗಾಣದ ಮನೆ ಏನಿದೆ ಅದು ಸಂಪೂರ್ಣವಾಗಿ ಒಂದು ಹೈಜೆನಿಕ್ ಕಂಡೀಷನಲ್ಲಿ ನಾವು ಅದನ್ನು ಬೆಲ್ಲವನ್ನು ತಯಾರು ಮಾಡ್ತಾಯಿದ್ದೀವಿ. ನಮ್ಮದು ಫುಡ್ ಗ್ರೇಡ್ SS 304 ಏನು 304 ಏನು ಗ್ರೇಡ್ ಇದೆ, ಅದನ್ನು ಕಬ್ಬು ಅರಿಲಿಕ್ಕೆ ಏನು ಕ್ರಷರ್ ಅಂತ ಕರಿತೀವಿ. ಆ ಕಬ್ಬಿನ ರಸ ತೆಗಿಲಿಕ್ಕೆ ಕ್ರಷರ್ ಕೂಡ ಸ್ಟೇನ್ಲೆಸ್ ಸ್ಟೀಲ್ ಇದೆ ನಮ್ಮದು. ಸ್ಟೋರೇಜ್ ಟ್ಯಾಂಕ್ ಆಗಿರ್ಬೋದು, ಕಲೆಕ್ಷನ್ ಟ್ಯಾಂಕ್ ಆಗಿರ್ಬೋದು, ಮತ್ತು ಬೆಲ್ಲ ಕುದಿಸ್ತಕ್ಕಂಥ ಪಾತ್ರೆ ಏನು ಗಂಗಾಳ ಅಂತ ಕರಿತೀವಿ, ಅದು ಕೂಡ ನಮ್ಮದು ಫುಡ್ ಗ್ರೇಡ್ ಸ್ಟೇನ್ಲೆಸ್ ಸ್ಟೀಲ್ ಇದೆ. ಆಮೇಲೆ ಈ ಥರ ನಾವು ಹೈಜೆನಿಕ್ ಆಗಿ ನಾವು ಎಲ್ಲವನ್ನು ನಾವು ಒಂದು ನಮ್ಮ ಇದರಲ್ಲಿ ಅಲೆ ಮನೆಯಲ್ಲಿ ಅಳವಡಿಸ್ಕೊಂಡಿದ್ದೀವಿ ನಾವು. ಮತ್ತು ನಾವು ಬೆಲ್ಲ ತಯಾರು ಮಾಡಬೇಕಾದ್ರೆ ನಮ್ಮಲ್ಲಿ pH balance ಮಾಡಲಿಕ್ಕೆ ಸುಣ್ಣ, ನೈಸರ್ಗಿಕ ಸುಣ್ಣವನ್ನು ಬಳಸ್ತೀವಿ. ಮತ್ತು ಅದ್ರ ಮೇಲಿರ್ತಕ್ಕಂಥ ಒಂದು ಏನು ಮಡ್ಡಿ ಕ್ಲೀನ್ ಮಾಡಲಿಕ್ಕೆ ಮಳ್ಳಿ ಏನಂತ ಕರಿತೀವಿ, ಮೊಲ್ಯಾಸಿಸ್, ಅದನ್ನು ಸ್ವಚ್ಛ ಮಾಡಲಿಕ್ಕೆ ನಾವು ಬೆಂಡೆ ಕಟ್ಟಿಗೆಯ ಕಾಂಡವನ್ನು ಜಜ್ಜಿ ಅದರಿಂದ ಲೋಳೆ ತೆಗೆದು ಅದನ್ನು ನಾವು ಕಬ್ಬಿನ ಹಾಲಿಗೆ ಸೇರಿಸ್ತಾ ಇದ್ದೀವಿ. ಇಷ್ಟು ಬಿಟ್ಟರೆ ನಾವು ಬೆಲ್ಲಕ್ಕೆ ಏನು ಸೇರಿಸಲ್ಲ. ಕೊನೆಯ ಹಂತಕ್ಕೆ ಅದು ತಳ ಹಿಡಿಬಾರ್ದು ಅಂತೇಳಿ ಅದಕ್ಕೆ ಒಂದು ಅಡುಗೆ ಎಣ್ಣೆನ ಒಂದು ಕಪ್ನಷ್ಟು ಅಡುಗೆ ಎಣ್ಣೆನ ಬಳಸ್ತೀವಿ. ಇಷ್ಟಾದಮೇಲೆ ನಾವು ಹದ ನೋಡಿಕೊಂಡು ಅದನ್ನು ಬೆಲ್ಲವನ್ನು ತೊಗೊಂಡು ಬಂದು ನಾವು ಬೆಲ್ಲವನ್ನು ತಯಾರು ಮಾಡ್ತಾಯಿದ್ದೀವಿ. ನಾವು ಬೆಲ್ಲದಲ್ಲಿ ಬೇರೆ ಬೇರೆ ರೂಪದ ಬೆಲ್ಲಗಳನ್ನು ಮಾಡ್ತಾಯಿದ್ದೀವಿ. ಇದು ನೀವು ಕೈಯಲ್ಲಿ ನೋಡ್ತಾ ಇರೋದು 1 kg ಇದು ಬಕೆಟ್ ಬೆಲ್ಲ ಅಥವಾ ಪೆಂಟಿ ಬೆಲ್ಲ, ಅಚ್ಚು ಬೆಲ್ಲ ಅಂತ ಕರಿತೀವಿ. ಇದಾದಮೇಲೆ ನಾವು ಪೌಡ್ರ್ ಬೆಲ್ಲ, ಹರಳು ಬೆಲ್ಲ ಮತ್ತು 10 ಗ್ರಾಮ್ ಕ್ಯೂಬ್ಸ್ ಎಲ್ಲ ಮಾಡ್ತಾಯಿದ್ದೀವಿ. ಆ ಕ್ಯೂಬ್ಸಲ್ಲಿ ಆಯುರ್ವೇದಿಕ್ ಬೆಲ್ಲ ಮತ್ತು ಮಸಾಲೆ ಬೆಲ್ಲ ಮಾಡ್ತಾಯಿದ್ದೀವಿ. ಆ ಮಸಾಲೆ ಅಂತಂದರೆ ಶುಂಠಿ ಮತ್ತು ಕರಿಮೆಣಸು, ಹಿಪ್ಪಲಿ, ಈ ಥರದ್ದು ಸುಮಾರು ಒಂದು 10 ಥರದ್ದು ಬೇರೆ ಬೇರೆ ಒಂದು ಮಸಾಲೆ ಅದಗಳನ್ನು ಅದರಲ್ಲಿ ಹಾಕಿ ಮಾಡ್ತಾಯಿದ್ದೀವಿ. ಅದಲ್ಲದೆ ಕೂಡ ಕಾಕಂಬಿ ಮತ್ತು ಬೆಲ್ಲದ ಪಾಕ ಏನಂತ ಕರಿತೀವಿ, ಅದನ್ನು ಕೂಡ ನಾವು ಇದರಲ್ಲಿ ಒಂದು ಕೊಯಿಮುತ್ತೂರು ಶುಗರ್ ಕೇನ್ ಬ್ರೀಡಿಂಗ್ ಇನ್ಸ್ಟಿಟ್ಯೂಟ್ ಕೊಯಿಮುತ್ತೂರಲ್ಲಿ ಅದರೇ ಆದಂಥ ಒಂದು ತಂತ್ರಜ್ಞಾನವನ್ನು ನಾವು ಖರೀದಿ ಮಾಡಿದ್ದೀವಿ. ಆ ತಂತ್ರಜ್ಞಾನದ ಮುಖಾಂತರ ಅತ್ಯಂತ ಹೈಜೆನಿಕ್ ಕಂಡೀಷನಲ್ಲಿ ಸ್ವಚ್ಛವಾಗಿ ಅದನ್ನು ಕೂಡ ನಾವು ಕಾಕಂಬಿಯನ್ನು ತಯಾರು ಮಾಡಿ ಅದನ್ನು ಕೂಡ ನಮ್ಮ ಬ್ರ್ಯಾಂಡ್ ಅಡಿಯಲ್ಲಿ ಮಾರಾಟ ಮಾಡ್ತೀವಿ. ನಮ್ಮ ಬ್ರ್ಯಾಂಡ್ ಬಂದು ಜಾಗೋರೆ ಅಂಥೇಳಿ ಅದರಲ್ಲಿ ನಾವು ಮಾರಾಟ ಕೂಡ ಮಾಡ್ತಾಯಿದ್ದೀವಿ. ಮತ್ತು ಅರ್ಧ kg ಅಚ್ಚು, ಈ ಥರ ಬೇರೆ ಬೇರೆ ಬೆಲ್ಲದ ರೂಪ ಏನೇನು ರೂಪ ಇದೆ ಅದರಲ್ಲಿ ಕೂಡ ನಾವು ಅದನ್ನು ಮಾಡಲಿಕ್ಕೆ ಅನುಕೂಲ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ನಾವು ಸ್ಟೇನ್ಲೆಸ್ ಸ್ಟೀಲನ್ನು ಇಲ್ಲಿ ಬಳಸಿದ್ದೀವಿ ನಾವು. ಇದು ಬೆಲ್ಲದ ಸ್ಟೋರೇಜ್ ಟ್ಯಾಂಕ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ಸ್ಟೇನ್ಲೆಸ್ ಸ್ಟೀಲನ್ನು ಇಲ್ಲಿ ಬಳಸಿದ್ದೀವಿ.
ನೀವು ನೋಡ್ತಾ ಇರ್ಬೋದು, ಈ ಬೆಲ್ಲ ನೈಸರ್ಗಿಕವಾದ ಏನು ಬೆಲ್ಲದ ಬಣ್ಣ ಇದೆ ಅದೇ ಬಣ್ಣ ಇದೆ. ನಾವು ಯಾವುದೇ ಕೃತಕ ಬಣ್ಣವನ್ನು ಸೇರಿಸಿಲ್ಲ ಮತ್ತು ಸಕ್ಕರೆಯನ್ನು ಯಾವುದೇ ಕಾರಣಕ್ಕೂ ಬಳಸಲ್ಲ. ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಯಾವುದೇ ಹಾನಿಕಾರಕ ರಾಸಾಯನಿಕ ವಸ್ತುಗಳನ್ನು ನಾವು ಇದರಲ್ಲಿ ಸೇರಿಸಿಲ್ಲ. ನಾವು ಕಬ್ಬು ಬೆಳೆಯಲ್ಲಿ ಎಷ್ಟು ಒಂದು ಮುತುವರ್ಜಿನ ತೊಗೊಂಡಿದ್ದೀವಿ, ಅದಕ್ಕಿಂತ ಹೆಚ್ಚಾಗಿ ನಾವು ಬೆಲ್ಲ ಉತ್ಪಾದನೆ ಮಾಡಲಿಕ್ಕೆ ಅದಕ್ಕಿಂತ ಹೆಚ್ಚಿನ ಮುತುವರ್ಜಿನ ತೊಗೊಂಡು ಬೆಲ್ಲವನ್ನು ತಯಾರು ಮಾಡಿ ನಾವು ಸಾವಯವ ಬೆಲ್ಲವನ್ನು ತಯಾರು ಮಾಡ್ತೀವಿ ಸರ್. ನಾವು ಇದು ಕಬ್ಬಿನ ಗಣಕಿಗೆ ಸುತ್ತಕೊಂಡದ್ದು ಅಂಟು ಬೆಲ್ಲ ರೀ ಇದು. ನಾವು ಬೆಲ್ಲ ಹದ ಬಂದ ನಂತರ ಹೋದ ನಾವು ಗಂಗಾಳಿಂದ ಹೋದ ಡೋಣಿಗೆ ಹಾಕಿದ ನಂತರ ಇದನ್ನು ಈ ಕಬ್ಬಿಗೆ ಈ ಥರ ಸುತ್ಕೊಂಡಿರ್ತೀವಿ. ಇದು ನಾವು ಭಾಳ ಸಣ್ಣವರಿದ್ದಾಗ ಇದನ್ನು ಭಾಳ ಭಾಳ ಖುಷಿಯಿಂದ ತಿಂತಿದ್ವಿ ಇದನ್ನು. ಇದು ಅಂಟು ಬೆಲ್ಲ ಯಾವಾಗಲೂ ಸಿಗೋದಿಲ್ಲ ರೀ ಇದು. ಎಲ್ಲಿ ಬೆಲ್ಲ ರೆಡಿ ಮಾಡಿ ತಯಾರು ಮಾಡ್ತಿರ್ತಾರೆ ಅವಾಗ ಮಾತ್ರ ಸಿಗುತ್ತದೆ, ಅದನ್ನು ಬಿಟ್ಟರೆ ಎಲ್ಲಿ ಸಿಗಲ್ಲ. ಇದು ಭಾಳ ಒಂಥರ ಸಣ್ಣ ಮಕ್ಳಿಗೆ ಭಾಳ ಖುಷಿ ಇರೋದ್ರಿ ಇದು. ಈ ಥರ ಅಂಟು ಅಂಟಾಗಿರ್ತದೆ ಮತ್ತು ಇದೆಲ್ಲ ಹಲ್ಲಿಗೆ ಅಂಟ್ಕೊಳ್ತಾ ಭಾಳ ಹುಡುಗರಿಗೆ ಅಂತೂ ಭಾಳ ಖುಷಿ ಇರ್ತದೆ. ಈಗಿನ ಮಕ್ಳು ಚಾಕ್ಲೇಟ್ ತಿನ್ನೋ ಗದ್ದಲ ಇದು ಮರ್ತು ಹೋಗ್ಬಿಟ್ಟಾರೆ.
ಹ್ಞೂ
ಹಾಗಾಗಿ ಇದನ್ನು ನೀವು ಭಾಳ ಒಂದು ರುಚಿ ಇರ್ತದೆ. ಈ ಟೇಸ್ಟ್ ನಿಮ್ಗೆ ಎಲ್ಲಿ ಸಿಗೋದಿಲ್ಲ ಇದು.
ಹ್ಞೂ ಹ್ಞೂ
ಇದು ಅಂಟು ಬೆಲ್ಲ ಭಾಳ ರುಚಿ ಇರ್ತದೆ.
ಚಾಕ್ಲೇಟ್ಗಿಂತ ಟೇಸ್ಟ್ ಅದ ಇದು.
ನೀವು ನಾರ್ಮಲ್ ಬೆಲ್ಲದಕ್ಕಿಂತ ಭಾಳ ಅಂದ್ರೆ ಭಾಳ ರುಚಿ.
ಹ್ಞೂ
ಈ ಸ್ಟ್ರಕ್ಚರ್ ನಿಮ್ಗೆ ಎಲ್ಲಿ ಸಿಗೋದಿಲ್ಲ. ಇದು ಬೆಲ್ಲ ತಯಾರು ಮಾಡೋ ಟೈಮ್ನಾಗ ಅದು ಬೆಲ್ಲ ಹದ ಬಂದ ಡೋಣಿಗೆ ಇಳಿಸ್ಕೊಂಡಾಗ ಮಾತ್ರ ಇದು ಬೆಲ್ಲ ಸಿಗುತ್ತೆ. ನಾವು ಭಾಳ ಸಣ್ಣವರಿದ್ದಾಗ ಭಾಳಷ್ಟು ತಿಂತಿದ್ವಿ ಇದನ್ನು.
ಹ್ಞೂ ಹ್ಞೂ
ಈಗಿನ ಮಕ್ಳಿಗೆ ಇದು ಗುರ್ತೇ ಇಲ್ಲ ಇದು.
ಹೌದು.
ಅದಕ್ಕೆ ನೀವು ಟೇಸ್ಟ್ ಮಾಡಿದ್ರೆ ಗುರ್ತಾಗತ್ತೆ.
ಬೆಲ್ಲ ತೊಗೊಂಡವ್ರ ಅಭಿಪ್ರಾಯ ಏನು?
ಎಲ್ಲ ಮಿಶ್ರ ಅಭಿಪ್ರಾಯ ಐತ್ರಿ. ಸಕ್ರೆ ಬೆಲ್ಲ ತಿಂದವ್ರು ನಮ್ಗೆ ಇಷ್ಟಪಡೋದಿಲ್ಲ ರೀ.
ಹ್ಞೂ
ಯಾಕಂದ್ರೆ ಇದು ಸಿಹಿ ಕಡಿಮೆ ಇರುತ್ತೆ ಇದು.
ಹ್ಞೂ
ಅವ್ರು ಹೆಂಗೆ ತಿನ್ಕೊಲ್ಲ ಫುಲ್ ಸಿಹಿ ಇರ್ಬೇಕು ರೀ.
ಹ್ಞೂ
ಯಾರಿಗೆ ಹೆಲ್ತ್ ಅವೇರ್ನೆಸ್ ಐತ್ರಿ ಮತ್ತು ಹಳೆ ಮಂದಿ ಯಾರಲ್ರಿ ಅವ್ರೆಲ್ಲರೂ ಹುಡ್ಕೊಂಬಂದು ತೊಗೊಂಡು ಹೊಂಟಾರ್ರಿ ಅವ್ರು.
ಹೋ ಹೋ ಹೋ.
ಬೆಲ್ಲದಕ್ಕಿನ ಕಾಕಿ ರೀ ಲಿಕ್ವಿಡ್ ಏನೈತ್ರಲ್ಲ,
ಹ್ಞೂ.
ಹ್ಞೂ
ಅದನ್ನ ಹುಡ್ಕ್ಯಾಡ್ಕೊಂಡ್ ಬರ್ತಾರೆ.
ಅದರದೇ ಆದಂಥ ಒಂದು ವರ್ಗ ಐತಿ ತಿನ್ನೋದ್ರಿ.
ಹ್ಞೂ ಹ್ಞೂ ಹ್ಞೂ
ಆ ಹಳಿ ಮಂದಿ ಬಂದು ಕಾಕಿನ ತೊಗೊಂಡು ಹೋಗ್ತಾರೆ, ಬೆಲ್ಲನ ಏ ಬ್ಯಾಡಪ್ಪ ಅಂತಾರೆ ಅವ್ರು. ಹಂಗೊಂದಿಷ್ಟು ಮಂದಿ ಅದಾರ್ರಿ.
ಹ್ಞೂ ಹ್ಞೂ
ಅಂದ್ರೆ ಎಲ್ಲಾನು ಅದು ಹಳಿ ಮಂದಿ ರೀ. ಅದು ಯಾವ್ದು ಮೊದ್ಲಿನ
ಅಲ್ಲ, ಅವರು ಇಂಥ ಹುಡುಕ್ತಿರ್ತಾರೆ ಅವರು.
ಇಲ್ರಿ ಸಿಗ್ಗು ಮರತ್ ಬಿಟ್ಟದ್ರಿ ಎಲ್ಲ. ಅವಾಗ ನಮ್ಮ ಊರಾಗ ಹೆಂಗ್ರಿ ಸಿಕ್ಕಾಪಟ್ಟೆ ಗಾಣಮನಿ ಇದ್ವು ರೀ.
ಹ್ಞೂ
ಯಾರು 10 ಎಕರೆ ಮ್ಯಾಲ 5 ಎಕರೆ ಮ್ಯಾಲ ಹೊಲ ಅದಾವ್ರಿ.
ಹ್ಞೂ
ಪ್ರತಿಯೊಬ್ಬರು ಗಾಣಮನಿ ಇದ್ದು ರೀ ಅವರು.
45 ಗಾಣಿದ್ದು ರೀ ಇಲ್ಲಿ.
ಹ್ಞೂ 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 ಹ್ಞೂ
40 ಎಕರೆ ಈಗ ನಮ್ಮ ಊರಾಗ ಒಂದೇ ನೋಡ್ರಿ ಈಗ ನಮ್ಮ ಈಗ ಒಬ್ಬರು
ಈ ಸುತ್ತಮುತ್ತ ಎಷ್ಟು ಅದ? ನಿಮ್ಮದೇ ಅದೇನ್ರಿ ಗಾಣ ಇಲ್ಲಿ ಸುತ್ತ? ಇದು ನಿಮ್ದು ಒಬ್ರದೇ?
ಹ್ಞೂ ಹ್ಞೂ ಹ್ಞೂ
ಈ ಹೆಸರು ಮಾಡು ದಾಂಡಿ ಬಿಡಿಸು, ದಾಂಡಿ ಬಿಡಿಸು ಹೊಡೆದ.
ದಂಡಿಗೆ ತಗೋರಿ.
ಇದು ಫುಲ್ ತುಂಬ್ತಾರೆ ಕರೆಕ್ಟ್ ಒಂದು ಎಕ್ಸಾಕ್ಟ್ 1 kg ಆಗ್ಬಿಡುತ್ತೇನು ರೀ ಇದು?
1 kg ಆಕತ್ರಿ ಇದು. ಬಟ್ ಡ್ರೈ ಆದಾಗ ಕೆಲವೊಂದ್ಸಲ ಹೆಚ್ಚು ಕಡಿಮೆ ಬರ್ತದೆ.
ಹ್ಞೂ ಹ್ಞೂ
ಇದು ಮೆಜರ್ಮೆಂಟ್ ಬೆಲ್ಲದ ಒಂದು ಕಿರಿಕಿರಿ ಪೆಂಟಿದ ಐತಲ್ರಿ ಇದು.
ಹ್ಞೂ
ಹ್ಞೂ
ಇದು 950 ಬರ್ಬೋದು ರೀ, 1100 ಆಗಿರ್ಬೋದು, ಹೇಳಕ್ಕಾಗೋದ್ರಿ ಇದು.
ಹ್ಞೂ.
ಇದು ತುಂಬೋರ್ ಮೇಲೆ ಮತ್ತು ನಾವು ಎಷ್ಟು ಡ್ರೈ ಮಾಡಿ ಕೊಡ್ತೀವಲ್ರಿ ಅದ್ರ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ
ಹ್ಞೂ
ಈಗ 1100 ಆಯ್ತಪ್ಪ ಅಂದ್ರೆ ಅದಕ್ಕೇನು ಚಾರ್ಜ್ ಬೇರೆ ಹಾಕ್ಸ್ತೀರ ನೀವು?
ಬರ್ತದೆ. ಏನೂ ಇಲ್ಲ
ಹ್ಞೂ
ಒಟ್ಟು ಇದೆಲ್ಲ ಹೆಂಗೈತೆ ಅಂದ್ರೆ ಬೆಲ್ಲದ ಮಾರ್ಕೆಟ್ನ್ಯಾಗ ರೀ
ನಮಸ್ಕಾರ ಮಾಡಿ ತುಂಬ
ಹ್ಞೂ.
ಒಟ್ಟು ಪೆಂಟಿ ಮೇಲೆ ಯಾಕ್ರಿ ಒಟ್ಟು ಇದು ಕಿಲೋ ಮೇಲೆ
ಹಾಂ,
ಇದು ತುಂಬಿದ್ದು ತೆಗಿಬೇಕು ನೀನು ತಮ್ಮ.
ಯಾರೋ ಕೊಡೋದು ಭಾಳ ಅಪರೂಪ ರೀ.
ಹ್ಞೂ ಹ್ಞೂ
ಅಂದ್ರೆ ಏನು ತಿಳಿದ್ರ ಒಂದು ಪೆಂಟಿ ಅಂದ್ರೆ 1 kg.
1 kg ಅಂತ ಸ್ಟ್ಯಾಂಡರ್ಡ್ ಐತ್ರಿ,
ಹಾಂ,
ಹ್ಞೂ
ಅಷ್ಟು ಒಂದ್ಸಲ ಬರ್ತದೆ, ಒಂದ್ಸಲ ಹೆಚ್ಚು ಕಡಿಮೆ ಬರ್ತೈತಿ.
ಹೆಚ್ಚು ಕಡಿಮೆ ಆಗ್ತದೆ, ಒಂದು 50 ಗ್ರಾಮ್ ಹೆಚ್ಚು ಕಡಿಮೆ ಆಗ್ಬೋದು.
ಈಗೇನು ಇವ್ರು ಸಕ್ರೆ ಬೆಲ್ಲದವ್ರದಲ್ರಿ, ಅವ್ರೇನು ಮಾಡ್ತಾರೆ 900 ಗ್ರಾಮ್ ತುಂಬಿಸ್ತಾರೆ ಇವ್ರು.
ಹಾಂ
ಹ್ಞೂ
ಮುದ್ದಮ್ ತುಂಬಿಸ್ತಾರೆ, 900 ಗ್ರಾಮ್ ತುಂಬಿಸ್ತಾರೆ ಇವ್ರು. ಅಂದ್ರೆ ನಮಗೆ ಒಂದು 40 ರೂಪಾಯಿ ರೇಟ್ ಅದನ್ನು ಕೊಡ್ರಿ ಸದ್ಯ 1 ಕಿಲೋಕ್ಕೆ ಸಕ್ರೆ ಬೆಲ್ಲ ಹತ್ರ ಕೊಡ್ರಿ. ಈಗ ಅವ್ರಿಗೆ ಒಂದು ಕಿಲೋಕ್ಕೆ 40 ರೂಪಾಯಿ ಬಂದರೆ 900 ತುಂಬಿದ್ರೆ 4 ರೂಪಾಯಿ ಉಳಿದ್ರಿ ಒಂದು ಕಿಲೋಕ್ಕೆ ರೀ.
ಹ್ಞೂ.
ಒಂದು ಇದಕ್ಕೆ ಒಂದು ಪೆಂಟಿಗೆ ರೀ 4 ರೂಪಾಯಿ ಉಳಿದ್ರಿ ಅವ್ರು.
ಹ್ಞೂ ಹ್ಞೂ ಹಾಂ ಹ್ಞೂ
ಇವ್ರು ಯಾರು ಕೆಲವೊಂದು ವ್ಯಾಪಾರ ಸರಿ ಮಾಡ್ತಾರೆ ರೀ, ಬಾರ್ಗೇನ್ ಮಾಡಿ ರೇಟ್ ಕಡಿಮೆ ಮಾಡ್ತಾರಲ್ಲ ರೀ, ಅವ್ರು 900 ಗ್ರಾಮ್ 850 ಗ್ರಾಮ್ ತುಂಬಿಕೊಟ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಅವಾಗ ಅವ್ರು ಏನು ಮಾಡ್ತಾರೆ, ತೊಗೊಂಡವ್ರಿ ಟೋಟಲ್ ವೇಬ್ರಿಜ್ ತೂಕ ತೊಗೋತಾನೆ ರೀ ಅವ್ನು.
ಹ್ಞೂ ಹ್ಞೂ
ಅವ್ನು ತೊಗೊಂಡಾಗೆ ಕಿರಾಣಿ ಅಂಗಡಿ ಕೊಡೋದಾಗ ಪೀಸ್ ಮೇಲೆ ಕೊಡ್ತಾನೆ ರೀ ಅವ್ನು.
ಹ್ಞೂ
ಹಿಂಗೆ ಒಂಥರ ಮಜಾ ಬಿಸ್ನೆಸ್ ಐತಿ ಒಟ್ಟು ಇದು.
ಹ್ಞೂ.
ತಿಳಿತಿಲ್ರ ಹೇಳಿದ ಹೆಂಗೆ ಅರ್ಥ ಅದು ಆಗಲಿಲ್ಲ ನಿಮ್ಗೆ.
ಇಲ್ಲ ಇಲ್ಲ, ಅರ್ಥ ಆಯ್ತು, ಅರ್ಥ ಆಯ್ತು.
ಯಪ್ಪ.
ವಿದ್ಯಾ ಶ್ರೀಕಾಂತ್ ಕುಂಬಾರ್, ಗೋಳ್ಕೋಡ್ ಗ್ರಾಮದಲ್ಲಿ ನಾವು ಸಾವಯವ ಬೆಲ್ಲವನ್ನು ತಯಾರು ಮಾಡ್ಕೊತೇವೆ.
ಹ್ಞೂ ಹ್ಞೂ
ಅದರಲ್ಲಿ ಇದು ಮಸಾಲೆ ಬೆಲ್ಲ 10 ಗ್ರಾಮ್ ಕ್ಯೂಬ್ಸು.
ಹ್ಞೂ ಹ್ಞೂ
ಇದರಲ್ಲಿ ಶುಂಠಿ, ಕರಿಮೆಣಸು, ಲವಂಗ, ದಾಲ್ಚಿನ್ನಿ ಹಾಕಿ ಮಸಾಲೆ ಬೆಲ್ಲವನ್ನು ತಯಾರು ಮಾಡ್ತೇವೆ ನಾವು.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಇದ್ರ ಮಾರ್ಕೆಟಿಂಗು ಒಳ್ಳೆಯ ಬೆಲೆ ಇದೆ. ಇದರಲ್ಲಿ ಆರೋಗ್ಯಕ್ಕೂ ಚಲೋ, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ. ಮೇಡಮವ್ರೆ, ಈಗೆಲ್ಲ ಇವೆಲ್ಲ ಕ್ಯೂಬ್ಸ್ ಮಾಡಿರಲ್ಲ ರೀ,
ಹಾಂ,
ಈಗ ಎಷ್ಟು ಗ್ರಾಮದ ಕ್ಯೂಬ್ಸ್ ಅವ ರೀ ಇವು?
ಇದು 10 ಗ್ರಾಮ್.
10 ಗ್ರಾಮ್.
ಹಾಂ,
ಹ್ಞೂ ಹ್ಞೂ. ಈಗ ನೀವು ಬೆಲ್ಲ ಏನು ಹಣ್ಣು ಬಂದಿರ್ತದಲ್ಲ, ಅವಾಗೇ ರೆಡಿ ಮಾಡ್ತೀರೋ ಅಥವಾ ಏನು ಮತ್ತೆ ಬೆಲ್ಲನೇ ರೀಪ್ರೊಡ್ಯೂಸ್ ಮಾಡಿ ಇದು ಮಾಡ್ತೀರೋ?
ಇಲ್ಲ, ಕಾಕಿ ಥರ ಬರ್ತೈತಲ್ಲ ರೀ, ಪಾಕ ಆಗತ್ತಲ್ಲ, ಆವಾಗ ಬಂದು ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಮೋಲ್ಡಿಂಗ್ ಹಾಕೊಳ್ತೇವೆ.
ಹಾಂ. ಹ್ಞೂ ಹ್ಞೂ. ಹಾಂ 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 ಹಾಂ. ಈಗ ಒಂದು ಬ್ಯಾಚಲ್ಲಿ ಎಷ್ಟು ಕೆಜಿ ತಯಾರಾಗ್ತದೆ ರೀ ಇದು?
ಒಂದು ಬ್ಯಾಚಲ್ಲಿ 10 ಕೆಜಿ.
10 ಕೆಜಿ ತಯಾರಾಗ್ತದೆ.
ಹಾಂ, 10 ಕೆಜಿ.
ಹ್ಞೂ ಹ್ಞೂ. ಮತ್ತು ಈ ಥರ
ಹಾಂ, ಇದು ಅರ್ಧ ಕೆಜಿ ಬಾಕ್ಸ್, ಇದು ಡಬ್ಬಿ.
ಇದು ಅರ್ಧ ಕೆಜಿ ಬಾಕ್ಸ್.
ಹಾಂ,
ಹ್ಞೂ ಹ್ಞೂ. ಹಾಂ, ಅದು ಹಾಂ
ಇದು 300 ಗ್ರಾಮಿಗೆ 1 ಕೆಜಿಗೆ 150.
1 ಕೆಜಿಗೆ 150.
ಹಾಂ, ಕ್ಯೂಬ್ಸ್.
ಹ್ಞೂ. ಈಗ ನೋಡಿರಿ, ಈಗ ನಾವು 1 ಕೆಜಿ ಏನರ ನಾವು ಸ್ವೀಟ್ ಬೇಕ್ರಿಯಲ್ಲಿ ತೊಗೋಬೇಕಾದ್ರೆ, ನಮಗೆ ಏನೇ ಒಂದು ಸ್ವೀಟ್ ತೊಗೋಬೇಕಾದ್ರೂ 100-150 ರೂಪಾಯಿ ಖರ್ಚು ಆಗ್ತದೆ ಮನೆಗೆ ಒಯ್ಬೇಕಾದ್ರೆ.
ಹಾಂ
ಒಂದೇ ಒಂದು ವಿಶೇಷತೆ ಅಂತಂದ್ರೆ, ಈ ಥರದ್ದು ಬೆಲ್ಲ ಮಕ್ಕಳಿಗೆ ಒಂದು ಚಾಕ್ಲೇಟ್ ಹಾಕ್ತಿರ್ತಾರೆ, ಇದನ್ನು ನಾವು ರೂಢಿ ಮಾಡಿದ್ರೆ ಒಂದು ಆರೋಗ್ಯದ ದೃಷ್ಟಿಯಿಂದನೂ ಅನುಕೂಲ.
ಹಾಂ,
ಆಮೇಲೆ ಎಲ್ಲರ ಯಾರ ಮನೆಗಾರ ಹೋಗ್ಬೇಕಾದ್ರೆ ನಾವು ಏನೇನೋ ಕೆಮಿಕಲ್ ಹಾಕಿ ಬೆಳೆದಂಥ ಹಣ್ಣು ಒಯ್ಯೋ ಬದಲು ಇಂಥ ಒಯ್ದು ಕೊಡೋದು.
ನಾವು ಈಗ ಎಲ್ಲೇ ಊರಿಗೆ ಹೋದ್ರೆ ಅವಾಗೆಲ್ಲ ಇದನ್ನೇ ಬೆಲ್ಲನೇ ಒಯ್ತೀವಿ ರೀ.
ಹ್ಞೂ.
ಅವಾಗೆಲ್ಲ ಬ್ರೆಡ್ಡು ಬಿಸ್ಕಿಟು ಒಯ್ತಿದ್ವಿ, ಈಗ ಬೆಲ್ಲನೇ ಒಯ್ತೀವಿ ರೀ.
ಹಾಂ ಹಾಂ ಹಾಂ. ಆ್ಯಕ್ಚುಲಿ ಬೆಲ್ಲ ಒಂದು ಶುಭ ಸಂಕೇತ, ಯಾರ ಮನೆಗಾರ ಹೋದ್ರೆ ಮಾಡಿದ್ರೆ.
ಹಾಂ, ಶುಭ ಸಂಕೇತ. ಹಾಂ ಹಾಂ ಹಾಂ
ಆಮೇಲೆ ಬೇವು ಬೆಲ್ಲ ಅಂತಂತ ಇರುತ್ತಲ್ಲ ಯುಗಾದಿ ಹಬ್ಬದಲ್ಲಿ, ಒಂದು ರೀತಿ ಭಾಳ ವಿಶೇಷ. ನನಗೆ ಇನ್ನೊಂದು ಏನತ್ತಂದ್ರೆ, ಈಗ ನೆಕ್ಸ್ಟ್ ಯುಗಾದಿ ಬರ್ತಾಯಿದೆ.
ಹಾಂ, ಯುಗಾದಿ.
ಯುಗಾದಿಗೆ ನೀವೇನು ಮಾಡಿರಿ, ಬೇವು ಮತ್ತು ಬೆಲ್ಲನ ರೆಡಿ ಮಾಡಿರಿ, ನಿಮ್ಮದೇ ಪ್ರಾಡಕ್ಟಿಂದ ಯುಗಾದಿ ಆಚರಣೆ ಮಾಡೋಣ.
ಹಾಂ, ಆಯ್ತು ಸರ್.
ಇಲ್ಲಿ ತನಕ ನೋಡಿದ್ರಲ್ಲ ವೀಕ್ಷಕರೇ, ವಿದ್ಯಾ ಮತ್ತು ಶ್ರೀಕಾಂತ್ ಕುಂಬಾರ್ ಅವರು ತಮ್ಮ ಜಮೀನಿನಲ್ಲೇ ಸಾವಯವ ಕಬ್ಬವನ್ನು ಬೆಳೆದು ಅದನ್ನು ತಮ್ಮ ಆಲೆ ಮನೆಯಲ್ಲೇ ಸಾವಯವ ರೀತಿಯಲ್ಲೇ ಬೆಲ್ಲವನ್ನು ತಯಾರು ಮಾಡಿ ಅದರಲ್ಲಿ ಹಲವಾರು ಉತ್ಪನ್ನಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಪೆಂಟಿ ಬೆಲ್ಲ ಆಗಿರ್ಬೋದು, ಬೆಲ್ಲದ ಪೌಡ್ರ್ ಆಗಿರ್ಬೋದು, ಮಸಾಲ ಬೆಲ್ಲ ಆಗಿರ್ಬೋದು, ಈ ಥರ ಹಲವಾರು ಪ್ರಾಡಕ್ಟ್ಗಳನ್ನು ತಯಾರು ಮಾಡಿ ಗ್ರಾಹಕರಿಗೆ ವಿಷಮುಕ್ತ ಬೆಲ್ಲವನ್ನು ಒದಗಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಅವರಿಗೆ ನಮ್ಮ ಈ Jnana Lahari ಮುಖಾಂತರ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ಈ ನಮ್ಮ ಚಾನಲಲ್ಲಿ ಅವರ ವೀಕೆಂಡ್ ವಿತ್ ಫಾರ್ಮರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದಾರೆ. ಈ ಜ್ಞಾನಲಹರಿಯಲ್ಲಿ ಬರ್ತಕ್ಕಂಥ ಎಲ್ಲ ಎಪಿಸೋಡ್ಗಳನ್ನು ನೋಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೇ ಹಾಗೆ ನೋಡ್ತಾ ಇದ್ದೀರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಸ್ಫೂರ್ತಿ ಆಗ್ತದೆ. ಅದಕ್ಕೆ ಆ ನಿಟ್ಟಿನಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನಾವು ಇನ್ನೂ ಹೆಚ್ಚೆಚ್ಚಿನ ವಿಡಿಯೋಗಳನ್ನು ಮಾಡಿ ಹಾಕ್ತೀವಿ. ಅದ್ರ ಉಪಯೋಗ ನೀವು ತಗೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.